ನಮಸ್ಕಾರ, ಇದು ನಿಮ್ಮ G B H sixty three update channel. ಜಂಗಮ ತುಂಬಿಗೆರೆ ಉಡುಸಲಾಂಬ ದೇವಿಯ ಅದ್ಧೂರಿ ಜಾತ್ರೆ. ಹರಪನಹಳ್ಳಿ ತಾಲೂಕಿನ ಜಂಗಮ ತುಂಬಿಗೆರೆಯಲ್ಲಿ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಐದು ವರ್ಷಗಳಿಗೊಮ್ಮೆ ನಡೆಯುವ ಉಡುಸಲಾಂಬ ದೇವಿಯ ಜಾತ್ರೆ ನೆರವೇರುತ್ತಿದೆ. ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ದೇವಿಗೆ ಊರಿನ ಭಕ್ತಾದಿಗಳು ಹಣ್ಣು, ಕಾಯಿ, ಸೀರೆ, ಉಡಿಯಕ್ಕಿ ಅರ್ಪಿಸಿದರು. ಬುಧವಾರ ಬೆಳಗ್ಗೆ ವಿವಿಧ ವಾದ್ಯಗಳೊಂದಿಗೆ ದೇವಿಯನ್ನು ಗಂಗೆ ಪೂಜೆ ಮಾಡಿ ಅಡ್ಡಪಲ್ಲಕ್ಕಿ ಮೂಲಕ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ದೇವಿಯನ್ನು ಗುಡಿ ತುಂಬಿಸಲಾಯಿತು. ಭಕ್ತಾದಿಗಳು ಬೇವಿನ ಉಡುಗೆ, ದೀಡು ನಮಸ್ಕಾರ ಹಾಕುವ ಮೂಲಕ ತಮ್ಮ ಹರಕೆಯನ್ನು ತೀರಿಸಿಕೊಂಡರು. ಸಂಜೆ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಬೆಳಿಗ್ಗೆ ಮನೆ ಮನೆಗೆ ಹುಲುಸನ್ನು, ಚರಗವನ್ನು ಹಾಕಲಾಗುತ್ತದೆ. ಸಂಜೆ ದೇವಿಯು ತನ್ನ ತವರು ಮನೆಯಾದ ಬಡಿಗೇರ ಮನೆಗೆ ಸೇರುತ್ತಾಳೆ. ಇಡೀ ಊರು ವಿವಿಧ ಬಣ್ಣಗಳ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಸುತ್ತಮುತ್ತಲಿನ ಹಳ್ಳಿಯ ಭಕ್ತಾದಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಣ್ಣ, ರವಿಯಪ್ಪ, ಮಂಜುನಾಥ್, ಮುಖಂಡರಾದ ಪರಶುರಾಮ್, ಹಿರೇಗೌಡ, ವನಜಾಕ್ಷಮ್ಮ, ಮಾರುತಿ, ರಾಜೀವ್ ಗಾಂಧಿ, ಸಂತೋಷ್, ಟಿ ಮಂಜುನಾಥ್, ಜ್ಯೋತಿರ್ಲಿಂಗ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ಇದು ನಿಮ್ಮ G B H sixty three update channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ, ನಾನು ಜ ತುಂಬಿಗೆರೆ ಶಿವಣ್ಣ ಅಂತ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ನಮ್ಮೂರಲ್ಲಿ ಐದಿನ ಐದು ವರ್ಷಕ್ಕೊಮ್ಮೆ ಹಬ್ಬ ಸಾಗಿದೆ. ಸೋಮವಾರ ಪರಿಬೆಲೆ ಹಾಕ್ತಾಯಿದಾರೆ. ಮಂಗಳವಾರ ಊರಲ್ಲಿ ಊರಿನಲ್ಲಿ ಎಲ್ಲ ಎಡೆಯನ್ನು ಕೊಟ್ಟು ಇದು ಇದು ಮಾಡ್ತಾರೆ. ಬುಧವಾರ ಬೆಳಗ್ಗೆ ಹರಕೆ ತೀರಿಸಿ ಗಂಗೆ ಪೂಜೆಗೆ ಹೋಗಿ ಬಂದು, ಬುಧವಾರ ಬೆಳಗ್ಗೆ ಪೂಜೆಗೆ ಹೋಗಿ ಬಂದ್ಮೇಲೆ ನಂತರ ಎಲ್ಲರೂ ಹರಕೆ ಇದು ಹರಕೆಯನ್ನು ತೀರಿಸಿ, ಮತ್ತು ಗುರುವಾರ ಬೆಳಗ್ಗೆನ ಊರಿನ ಹುಲ್ಸಿನ ಕಾಳನ್ನು ಮನೆ ಮನೆಗೆ ಕೊಟ್ಟು, ಅದಾದ ನಂತರ ದೇವ್ರ ಗುಡಿಯಿಂದ ಬಡಿಗೇರ ಮನೆ ತವ್ರ ಮನೆಗೆ ಮನೆ ಗುಡಿ ತುಂಬ್ತಾ ಇದ್ದಾವೆ. ಮನೆ.